ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಮನೆ ಕೆಲಸದ ಮಹಿಳೆಯನ್ನು ಅತ್ಯಾಚಾರ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಾಸನದ ಮಾಜಿ ಎಂ ಪಿ Prajwal Revanna ಅವರಿಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಅಂಟಿಲ್ ಟು ಡೆತ್ ಜೀವಾವಧಿ ಶಿಕ್ಷೆ ವಿಧಿಸಿದ ಮೇಲೆ ಅದರ ಬಗ್ಗೆ ಇಂಚು ಇಂಚು ಮಾಹಿತಿಯನ್ನು ಜನರಿಗೆ ತಲುಪಿಸಿದಂಥ ಮಾಧ್ಯಮ ಈಗ ಮೌನವಾಗಿದೆ. ಅಂದರೆ ವಿಷಯ ಎಲ್ಲ ಮುಗೀತಂತೆ, ಎಲ್ಲ ವಿಷಯ ಹೇಳೋದೆಲ್ಲ ಮುಗೀತು. ಬಾಟಮ್ ಟು ಟಾಪ್ ತನಕ ಅಥವಾ ಆರಂಭದಿಂದ ಅಂತ್ಯದವರೆಗೆ ಏನು ನಡೆಸಬೇಕಾಗಿತ್ತು ಅದನ್ನೆಲ್ಲ ನಡೆಸಿ ಆದಮೇಲೆ ಒಮ್ಮೆಲೆ ಮಾಧ್ಯಮಗಳ ಧರ್ಮಸ್ಥಳಕ್ಕೆ ಏನದು ಅನಾಮಿಕನ ದೂರಿನ ಮೇರೆಗೆ ಶವಗಳನ್ನು ಉತ್ಖನನ ಕಾರ್ಯ ಕೆಲಸ ಮೇಲೆ ಲೈವ್ ಸುದ್ದಿನ ಮಾಡ್ತಾ ಇರುವಂಥದ್ದು. ಸ್ನೇಹಿತರೆ, ದೇಶಾದ್ಯಂತ ಕುತೂಹಲ ಏನಪ್ಪ ಇತ್ತಂದ್ರೆ ಈ ಪ್ರಜ್ವಲ್ ರೇವಣ್ಣವ್ರ ಮೇಲೆ ಅವರ ತಂದೆ ಆಗಲಿ ಅವರ ಅಜ್ಜ ಆಗಲಿ ಭಾರಿ ಹೈ ಪ್ರೊಫೈಲ್ ಕುಟುಂಬಕ್ಕೆ ಸೇರಿದಂಥವರು, ಇವರು ಏನಾದರೂ ಮಾಡಿ ಕೇಸನ್ನು ಹೇಗಾದ್ರೂ ಹಳ್ಳ ಹಿಡಿಸ್ತಾರೆ ಆಮೇಲೆ ಈ ಕೇಸನ್ನು ಒಂದು ಅಂತ್ಯಕ್ಕೆ ಒಂದು ತಾರ್ಕಿಕ ಅಂತ್ಯಕ್ಕೆ ತೊಗೊಂಡು ಹೋಗಕ್ಕೆ ಬಿಡಂಗಿಲ್ಲ ಆಮೇಲೆ ಅಂಥೇಳಿ ಜನ ಭಾವಿಸಿದ್ರು. ಆದ್ರೆ ಹಾಗೇನಾಗಲಿಲ್ಲ. ನಾನು ಮಂತ್ರಿ ಮಗ, ನಾ ಶಾಸಕದನು, ನಾ ಏನು ಮಾಡಿದ್ರು ನಡಿತೈತಿ, ನನ್ನನ್ನು ಯಾರು ಕೇಳೋರ್ದಾರೋ, ನಾ ಹೇಳ್ದಂಗೆ ಮಂತ್ರಿ ಕೇಳ್ತಾನೋ ಮುಖ್ಯಮಂತ್ರಿ ಕೇಳ್ತಾನೋ ಅಂಥೇಳಿ ಭಾವಿಸಿ ಏನು ಗುಂಡಾಗಿರಿ ಅಥವಾ ದಾದಾಗಿರಿ ಏನು ನಡೆಸ್ತಿದ್ರಲ್ಲ ರಾಜಕಾರಣಿಗಳು, ಅವರಿಗೆಲ್ಲ ಇದೊಂದು ಪಾಠ ಅಂತ ಹೇಳ್ಬೋದು ಸ್ನೇಹಿತರೆ. ಸಣ್ಣ ಮಿಸ್ಟೇಕ್ಗಳು ಕೂಡ ದೆವ್ವಾಗಿ ನಿಂದಿರ್ತಾವು, ದೈತ್ಯಾಕಾರವಾಗಿ ಬೆಳೆದು ನಿಂದಿರ್ತಾವು ಅನ್ನೋದಕ್ಕೆ ಈ ಒಂದು ಘಟನೆ ಸಾಕ್ಷಿಯಾಗೈತಿ. ಅವರೆಲ್ಲ ಪಾಠ ಕಲ್ಕೋಬೇಕು. ಈ ಒಂದು ಘಟನೆಯಿಂದ ಏನಾದರೂ ಸಣ್ಣ ಮಿಸ್ಟೇಕ್ ಆದ್ರೆ ಅದು ನಮ್ಮ ರಾಜಕೀಯ ಭವಿಷ್ಯಕ್ಕನ ಕುತ್ತು ಆಗ್ತೈತಿ ಅಂತಲೇ ತಿಳ್ಕೊಳ್ಳುವಂಗೆ ಪ್ರಜ್ವಲ್ ರೇವಣ್ಣವರ ಪ್ರಕರಣ, ಪ್ರಜ್ವಲ್ ರೇವಣ್ಣ ಅವರಿಗೆ ವಿಧಿಸಿದಂಥ ತೀರ್ಪು ದೇಶಾದ್ಯಂತ ಮಾದರಿಯಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಕಾನೂನು ನಾವು ಒಮ್ಮೆ ಕಣ್ ತೆರೆದ್ರೆ ಎಂತೆಂಥವರೆಲ್ಲ ಘಟಾನುಘಟಿಗಳೆಲ್ಲ ನೆಲಕ್ಕೆ ಬೀಳ್ತಾರೆ, ನೆಲಕ್ಕೂ ಬಿಸಾಡಿ ಉಗಿತೈತಿ, ಉರಿದು ಬೀಳ್ತಾರೆ ಅನ್ನೋದಕ್ಕೆ ಈ ಪ್ರಕರಣ ಸಾಕ್ಷಿ ಅಂತ ಹೇಳ್ಬೋದು ಸ್ನೇಹಿತರೆ. ಒಂದೊಂದು ಕೇಸ ಹೇಳಿದಿಲ್ಲ, ಒಂದೊಂದು ಕೇಸು ಒಂದೊಂದು ಹಲವಾರು ವರ್ಷಗಳ ಕಾಲ ನಡೆದರೂ ಕೂಡ ತೀರ್ಪು ಬರೋಕೆ ಟೈಮ್ ತೊಗೋತೈತಿ. ಅಂಥದ್ರಾಗ ಇದು ಘಟನೆಯಾದ ಹದಿನಾಲ್ಕು ತಿಂಗಳ ಒಳಗಾಗೇನ ಕೇಸು ತನಿಖೆನೂ ಆಯಿತು, ಅದರ ಚಾರ್ಜ್ ಶೀಟ್ ಸಬ್ಮಿಟು ಆಯಿತು, ಆಮೇಲೆ ಟ್ರಯಲು ನಡೆದು ಅಂದ್ರೆ ಕೊನೆಗೆ ತೀರ್ಪು ಹೊರಬಿತ್ತು. ಅದರಲ್ಲೂ ನ್ಯಾಯಾಧೀಶರಾದಂಥ ಸಂತೋಷ್ ಗಜಾನನವರ ತ್ವರಿತಗತಿಯ ನಿರ್ಧಾರದಿಂದ ಜನ ನ್ಯಾಯಾಲಯದ ಬಗ್ಗೆ ಇನ್ನಷ್ಟು ಅಭಿಮಾನ, ವಿಶ್ವಾಸ ತುಂಬಿಕೊಳ್ಳುವಂಗಾತು ಅಂತ ಹೇಳ್ಬೋದು ಸ್ನೇಹಿತರೆ. ಮೇಲಿನ ಎಲ್ಲದ ವಿಷಯದ ಬಗ್ಗೆ ಇಂಚು ಇಂಚಾಗಿ ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾಗಳು ಜೀರ್ಣ ಮಾಡ್ಕೊಳ್ಳಲಾರದಷ್ಟು ಸುದ್ದಿಗಳನ್ನು ಆಲ್ರೆಡಿ ಜನರಿಗೆ ತಲುಪಿಸಿದವ. ನಿಮಗೆ ಹೊಸ ಸುದ್ದಿ ಹೇಳುವಂಥದ್ದು ಏನೂ ಇಲ್ಲ. ಯಾಕಂದರೆ ಇದ್ದದ್ದು ನೀವು ಆ ಸುದ್ದಿನ ಕೇಳಿ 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 ನೀವು I P C ಸೆಕ್ಷನ್ದಾಗ ನೀವು ಕೂಡ ಪ್ರಬಲರಾಗಿರಿ ಅಂತೇಳಿ ನಾನು ಭಾವಿಸ್ತೇನೆ. ಯಾಕಂದರೆ ಯಾವ ಸೆಕ್ಷನ್ದಾಗ ಜೀವಾವಧಿ ಆಕತಿ, ಅಂಟಿಲ್ ಟು ಡೆತ್ ಯಾವಾಗ ಆಕತಿ, ಹದಿನಾಲ್ಕು ವರ್ಷ ಜೀವಾವಧಿ ಶಿಕ್ಷೆ ಯಾವಾಗ ಆಕತಿ, ಅದಕ್ಕೆ ಆ ಸೆಕ್ಷನ್ಗೆ ಏನು ಶಿಕ್ಷೆ, ಆ ಶಿಕ್ಷೆಗೆ ಏನು, ಆ ಸೆಕ್ಷನ್ಗೆ ಏನು ದಂಡ ಅನ್ನೋದನ್ನು ಕೇಳಿ ಕೇಳಿ ನೋಡಿ ನೋಡಿ ನಿಮಗೂ ಕೂಡ ಬಾಯ್ಪಾಠ ಆಗಿರುವಂಥದ್ದು ಸ್ನೇಹಿತರೆ. ಮೇಲಿನ ಎಲ್ಲ ವಿಷಯಗಳನ್ನೆಲ್ಲ ಮಾಧ್ಯಮಗಳು ಪ್ರಸಾರ ಮಾಡಿ ಆಗಿದೆ, ಸೋಷಿಯಲ್ ಮೀಡಿಯಾಗಳು ಪ್ರಸಾರ ಮಾಡಿದ್ದಾಗಿದೆ. ಈಗ ನಾನು ಹೇಳಲಿಕ್ಕೆ ಹೊರಟಿರ್ತಕ್ಕಂಥ ವಿಷಯ ಏನಪ್ಪ ಅಂದ್ರೆ, ಪ್ರಜ್ವಲ್ ರೇವಣ್ಣ ಅವ್ರಿಗೆ ಏನು ತೀರ್ಪು ನೀಡಿತಲ್ಲ ನ್ಯಾಯಾಲಯ, ಜೀವನ ಪರ್ಯಂತ ಜೀವಾವಧಿ ಶಿಕ್ಷೆ, ಅಂಟಿಲ್ ಟು ಡೆತ್ ಏನಿದೆ, ಡೆತ್ ಸೆಂಟೆನ್ಸ್ ಅಂತ ಏನೈತಿ, ಇದಕ್ಕೆ ಈ ಪ್ರಕರಣ ಇಲ್ಲಿವರೆಗೆ ಮುಟ್ಲಿಕ್ಕೆ, ಇಲ್ಲಿವರೆಗೆ ಹೋಗಲಿಕ್ಕೆ ಮೂಲ ಕಾರಣನ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ಅಂತ ಹೇಳ್ಬೋದು ಸ್ನೇಹಿತರೆ. ವಿಶೇಷವಾಗಿ ಅದ ಮಹಿಳಾ ಆಯೋಗದ ಅಧ್ಯಕ್ಷರಾದಂಥ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರಿಗೂ ಕೂಡ ಈ ಶ್ರೇಯಸ್ಸು ಪ್ರಜ್ವಲ್ ರೇವಣ್ಣ ಅವರಿಗೆ ವಿಧಿಸಿಯಾದ ಏನು ತೀರ್ಪೇನಾಯಿತು, ಆ ಶ್ರೇಯಸ್ಸು ಕೂಡ ಅವ್ರಿಗೂ ಸಲ್ಲುವಂಥದ್ದು ಸ್ನೇಹಿತರೆ. ಹೆಂಗಂತೀರಿ ಅಂದರೆ, ಕೇಸ ಬಹಿರಂಗ ಆಗೋಕ್ಕಿಂತ ಮುಂಚೆ ಹಾಸನದಾಗ ಸಂಸದ ಪ್ರಜ್ವಲ್ ರೇವಣ್ಣ ಅವರು ತಮ್ಮ ಪ್ರಭಾವ ಬೀಳಿಸಿ ಹೆಣ್ಮಕ್ಳ ಜೊತೆ ಒತ್ತಾಯಪೂರ್ವಕವಾಗಿ ಅವ್ರನ್ನೆಲ್ಲ ಲೈಂಗಿಕವಾಗಿ ಬಳಸ್ಕೊಂಡಿದ್ರು ಅಂತ, ಅವ್ರಿಗೆಲ್ಲ ಒಂದೊಂದು ರೀತಿಯಿಂದ ಬ್ಲ್ಯಾಕ್ಮೇಲ್ ಮಾಡಿ ಅವರು ಬಳಸ್ಕೊಂಡಿದ್ದಾರೆ ಅಂತ ಹೇಳುವಂಥದ್ದು ಸ್ನೇಹಿತರೆ. ಅವ್ರು ಒತ್ತಾಯಪೂರ್ವಕವಾಗಿ ದೌರ್ಜನ್ಯ, ಲೈಂಗಿಕ ದೌರ್ಜನ್ಯ ಎಸಗಿ ಆ ಎಸಗಿದ ಘಟನೆಗಳನ್ನು, ದೃಶ್ಯಾವಳಿಗಳನ್ನು ತನ್ನದೇ ಆದಂಥ ಮೊಬೈಲಲ್ಲಿ ಚಿತ್ರೀಕರಿಸಿಕೊಂಡಿದ್ದ. ಆ ಚಿತ್ರೀಕರಿಸಿಕೊಂಡಿದ್ದ ಅಂಶ ವಿಷಯ ಎಲ್ಲರಿಗೂ ಗೊತ್ತಿತ್ತು. ಮಹಿಳಾ ಅಧಿಕಾರಿಗಳು ಕೂಡ ಅವನ ಇದಕ್ಕೆ ಬಲಿಯಾಗಿದ್ದರು. ಒಮ್ಮೆಲೆ ವಿಷಯಗಳ ಸೋಷಿಯಲ್ ಮೀಡಿಯಾದಾಗ ಪ್ರಚಾರ ಆದ ನೋಡ್ರಿ, ಇಲೆಕ್ಷನ್ಗಿಂತ ಮುಂಚೆ, ಲೋಕಸಭಾ ಚುನಾವಣೆ ಆಗೋಕ್ಕಿಂತ ಮುಂಚೆ ಒಂದು ನಾಲ್ಕೈದು ದಿನ ಮುಂಚೆ ಅವಾಗೆಲ್ಲ ಹಾಸನ ಜಿಲ್ಲಾದ್ಯಂತ ಅವ್ರು ಪೆನ್ ಡ್ರೈವ್ಗಳನ್ನು ಹರವು ಹರಿವು ಬಿಟ್ಟರು. ವಿರೋಧ ಪಕ್ಷದವರು, ಆಡಳಿತ ಪಕ್ಷದವರು ಒಟ್ಟಿನಲ್ಲಿ ಅವ್ನು ಸೋಲ್ಬೇಕನ್ನೋ ಬಯಸಿದಂಥವ್ರು ಅಂದ್ರೆ ಹೊಳ್ಳಿ ನಿಂತಿದ್ರಲ್ಲ ಸಾಹೇಬರು ಪ್ರಜ್ವಲ್ ರೇವಣ್ಣವರು ಮತ್ತೆ ಹೊಳ್ಳಿ ಹಾಸನ ಜ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿದರು. ಆ ಸ್ಪರ್ಧೆ ಮಾಡಿ ಗೆಲ್ಲಬಾರ್ದಂತೇಳಿ ಈ ಎಲ್ಲ ವಿಡಿಯೋಗಳನ್ನು ಹಂಚಿಬಿಟ್ಟಿದ್ರು. ಆ ವಿಷಯ ಕರ್ನಾಟಕದ ಎಲ್ಲ ಜನರಿಗೂ ಗೊತ್ತಿತ್ತು, ಮೀಡಿಯಾದವ್ರಿಗೂ ಗೊತ್ತಿತ್ತು, ಎಲ್ಲರಿಗೂ ಗೊತ್ತಿತ್ತು. ಬಟ್ ಯಾರೂ ಮಾತಾಡ್ತಿರ್ಕಿಲ್ಲ, ಮಾತಾಡೋಂಗೆ ಇರಲಿಲ್ಲ. ಅದಕ್ಕಿಂತ ಮುಂಚೆನೂ ಈ ಘಟನೆ ಆಗಿದ್ದು ಆಗಿದ್ದು ಮತ್ತು ಈ ದೃಶ್ಯಾವಳಿಗಳ ಚಿತ್ರನ ಕೂಡ ಮೀಡಿಯಾಗಳಿಗೆ ಲಭ್ಯ ಇದ್ದರೂ ಕೂಡ ಖಾಸಗಿಯಾಗಿ ದೋಸ್ತರಿಗೆ ಸರಬರಾಜು ಮಾಡ್ತಿದ್ರು ವಿನ ಅದನ್ನು ಪಬ್ಲಿಷ್ ಮಾಡುವಂಥ ಕೆಲಸಕ್ಕೆ ಹೋಗ್ತಿರ್ಕಿಲ್ಲ, ಪಬ್ಲಿಷ್ ಮಾಡೋ ಹಾಗೂ ಇರಲಿಲ್ಲವ. ಅಟ್ಲೀಸ್ಟ್ ಮಾತಾಡೋಕ್ಕೂ ಬರ್ತಿರಲ್ಲ, ಮಾತಾಡೋಂಗೆ ಹಂಗೆ ಅವರು ಈ ರೀತಿ ಮಾಧ್ಯಮಗಳಾಗಲಿ ಯಾರೂ ಮಾತಾಡಬಾರ್ದು ಅಂತೇಳಿ ಅವ್ರು ಗ್ಯಾಗ್ ಆರ್ಡರ್ ತೊಗೊಂಬಂದು ಬಂದಿದ್ದರು. ಯಾರು? ರೇವಣ್ಣ ಅವರು. ನಮ್ಮ ಮಾನ ಹರಾಜಾಕತ್ತೀವಿ, ಈ ಹರಾಜು ಆದ್ಕೊಂಡು ನಾವು ಗೆಲ್ಲೋದಿಲ್ಲ ಅಂತ ಗೊತ್ತಾಯ್ತು, ಗೊತ್ತಾದ್ಕೊಂಡು ಇದು ಯಾರೂ ಮಾತಾಡಿ ಮಾತಾಡಬಾರ್ದು ಅಂತೇಳಿ ಅವ್ರು ಗ್ಯಾಗ್ ಆರ್ಡ್ರನ್ನ ತಂದಿದ್ದರು. ಈ ಕಾರಣದಿಂದ ಎಲ್ಲರೂ ಗೊತ್ತಿದ್ದು ಸುಮ್ಮನಾಗಿದ್ದರು. ಹೀಗಾಗಿ ಅಲ್ಲಿ ಆ ಜಿಲ್ಲೆಯ ಮಹಿಳೆಯರು ತಮಗಾದ ಅನ್ಯಾಯವನ್ನು ಯಾರ ಮುಂದೆ ಹೇಳ್ಕೊಳ್ಳಲಾರಂಥ ಸ್ಥಿತಿ. ಗಂಡಿಗೆ ಹೇಳ್ಕೊಳಕ್ಬಾರ್ದು, ತಂದೆಗೆ ಹೇಳ್ಕೊಳಕ್ಬಾರ್ದು, ಅಣ್ಣಗೆ ಹೇಳ್ಕೊಳಕ್ಬಾರ್ದು ಅಂಥ ಪರಿಸ್ಥಿತಿ ಅಂತ ಹೇಳಿದರೆ ಅವ್ರವ್ರ ಮನೆ ಸಂಸಾರನ ಒಡೆದು ಹೋಗುವಂಥ ಪರಿಸ್ಥಿತಿ. ಮೇಲಾಗಿ ಮತ್ತು ವೀಡಿಯೋಗಳ ಮತ್ತು ಅವ್ರು ಹೆಂಗೆ ಭಯ ಪಟ್ರಂದ್ರೆ, ಎಲ್ಲಿ ನಮ್ಮ ವೀಡಿಯೋಗಳು ಬಹಿರಂಗ ಆಗ್ಯಾವನ, ನಮ್ಮ ವೀಡಿಯೋ ಹಂಗೆ ಆತಂಕವಾಗಿ ಕೆಲವು ಮಟ್ಟಿಗೆ ಜೀವನ ಕಳೆದುಕೊಳ್ಳುವಂಥ ಪರಿಸ್ಥಿತಿ ಒದಗಿ ಬಂದಂಥ ಸ್ಥಿತಿ ಆವಾಗಿಂದ ಇತ್ತು ಅಂತ ಹೇಳ್ಬೋದು ಸ್ನೇಹಿತರೆ. ಯಾವಾಗ ಚುನಾವಣೆ, ಲೋಕಸಭಾ ಚುನಾವಣೆಗಿಂತ ಮುಂಚೆ ಈ ಪೆನ್ಡ್ರೈವ್ಗಳೆಲ್ಲ ಕಡೆ ಹರಡಿದವು, ಎಲ್ಲ ಕಡೆ ಸುರುಸುರು ಹೋದರು. ಬಸ್ ಸ್ಟ್ಯಾಂಡ್ ಅಂತ ಸಮಯದಲ್ಲಿ ಎಲ್ಲ ಆಯಕಟ್ಟಿನ ಜಾಗದಾಗ ಸುರುಸುರು ಫ್ರೀಯಾಗಿ ಉಚಿತವಾಗಿ ಸುರುಸುರು ಆದರು. ಅಂದರೆ ಎಲ್ಲ ಜನ ನೋಡುವಂಗೆ ಏನು ಮಾಡಿದರು. ಆವಾಗ ಒಂದು ದೊಡ್ಡ ಹಂಗಾಮನ ಆರಂಭ ಆಗಿಬಿಟ್ಟಿತ್ತು. ಮಹಿಳೆಯರ ಪಾಲಿಗೆ ದೊಡ್ಡ ಅದೊಂದು ದುರಂತದ ದಿನ ಅಂತ ಹೇಳ್ಬೋದು. ಯಾಕಂದರೆ ತಮ್ಮನ್ನು Prajwal Revanna ಬ್ಲ್ಯಾಕ್ಮೇಲ್ ಮಾಡಿ ಬಳಸಿಕೊಂಡಂಥ ದೃಶ್ಯಗಳನ್ನು ಸಾರ್ವಜನಿಕರಿಗಾಗಲಿ, ಮಗ ಮಕ್ಕಳಾಗಲಿ, ಗಂಡಾಗಲಿ ನೋಡುವಂಥ ಸ್ಥಿತಿ ಬಂತಲ್ಲ ಅಂಥೇಳಿ ಮೌನ ರೋದನಾಗಿತ್ತು. ಅವ್ರು ಬಹಿರಂಗವಾಗಿ ಹೇಳಕ್ಕೆ ಬರ್ತಾ ಇರಲಿಲ್ಲ ಸ್ನೇಹಿತರೆ. ಹೀಗಾಗಿ ಜಿಲ್ಲೆಯಲ್ಲಿ ಮಹಿಳೆಯರ ಮಾನ ಬೀದಿಯಲ್ಲಿ ಹರಾಜಾಗ್ತಿದ್ರು ಕೂಡ ಯಾರೂ ಧೈರ್ಯ ಮಾಡಿ ಹೇಳುವ ಸ್ಥಿತಿಗೆ ಬಂದಿರಲಿಲ್ಲ. ಯಾಕಂದರೆ ಅವ್ರು ದೊಡ್ಡ ಕುಟುಂಬ, ದೊಡ್ಡ ಫ್ಯಾಮಿಲಿ, ಎಲ್ಲಿ ನಮ್ಮ ಜೀವಕ್ಕೆ ಏನಾರ ಮಾಡಿಗಿಡಾರಂತ ಭಯದಿಂದ ಕೂಡ ಅವ್ರು ಮುಚ್ಚಿಟ್ಟುಕೊಂಡಿದ್ದರು. ಕರ್ನಾಟಕದ ಜನ ಮೌನ ಒಳಗೆ ಸಂಘರ್ಷ ಮಾಡ್ತಾಯಿದ್ರು, ಹೋರಾಟ ಮಾಡುವಂಗಾಗಿತ್ತು. ಯಾಕಂದರೆ ಆಗ ಫೀಲ್ಡಿಗಿಳಿದವರ ಯಾರಪ್ಪ ಅಂದ್ರೆ ಈ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆಯಾದಂಥ ನಾ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಹಾಸನ ಜಿಲ್ಲೆಯ ಮಹಿಳೆಯರ ಮೇಲೆ ಆಗ್ತಾ ಇರತಕ್ಕಂಥ ಈ ಅನ್ಯಾಯ, ಈ ದೌರ್ಜನ್ಯವನ್ನು ದೌರ್ಜನ್ಯ ವಿರುದ್ಧ ಧ್ವನಿ ಎತ್ತಿದಂಥ ಕರ್ನಾಟಕ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟದವರು ಈ ಬಗ್ಗೆ ಕ್ರಮ ಕೈಗೊಳ್ಳಲಿಕ್ಕೆ ಮಹಿಳಾ ಆಯೋಗಕ್ಕೆ ಒಂದು ಲೆಟರ್ ಬರೆದರು. ಆ ಲೆಟರ್ ಬರೆದಾದ ಕೂಡಲೇ ಇದ್ರ ಬಗ್ಗೆ ಎನ್ಕ್ವೈರಿ ಮಾಡಿದಂಥ ನಾಗಲಕ್ಷ್ಮಿ ಚೌಧರಿ ಅವರು ತಕ್ಷಣವೇ ಒಂದು ಲೆಟರನ್ನು ಬರೀಲಿಕ್ಕೆ ಮುಂದಾದರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಈ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟದವರು ಕೊಟ್ಟಂಥ ಮನವಿಯನ್ನು ಸ್ವೀಕರಿಸಿದಂಥ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಏನು ಮಾಡಿದ್ರು ಅಂದ್ರೆ, ತಕ್ಷಣ ಈ ಪ್ರಕರಣದ ಗಂಭೀರತೆ ಅರಿತುಕೊಂಡ ಮಹಿಳೆಯರ ರಕ್ಷಣೆಗೆ ಮುಂದಾಗಲಿಕ್ಕೆ ಅವರು ಸಿ ಎಮ್ ಆಗಿರ್ತಕ್ಕಂಥ sidramayya ನವರ ಭೇಟಿಯಾಗಿಬಿಟ್ರು. ಕಡೆಗೆ ಒಂದು ಲೆಟ್ರ್ ಬರೆದುಬಿಟ್ರು, ಅವ್ರು ಭೇಟಿಯಾಗಿ ಹೇಳಿಬಿಟ್ರು, ಯಾವುದೇ ತಕ್ಷಣ ಹಾಸನ ಜಿಲ್ಲೆಯೊಳಗೆ ಈ ಮಹಿಳೆಯರ ಮೇಲೆ ಆಗ್ತಾ ಇರತಕ್ಕಂಥ ಲೈಂಗಿಕ ದೌರ್ಜನ್ಯದ ಬಗ್ಗೆ ತನಿಖಾ ನಡೆಸಿ ಪ್ರಕರಣದ ಆರೋಪಿಗಳಿಗೆ ಶಿಕ್ಷೆ ವಿಧಿಸುವ ಸಲುವಾಗಿ ಒಂದು ತಕ್ಷಣ ಒಂದು ಎಸ್ ಐ ಟಿ ಮಾಡಿರಿ, ವಿಶೇಷ ತನಿಖಾ ದಳವನ್ನು ರಚನೆ ಮಾಡಿರಿ ಅಂಥೇಳಿ ಕೋರಿಕೆಯನ್ನು ಅವರಿಗೆ ಮುಖ್ಯಮಂತ್ರಿಯವರಿಗೆ ಸಲ್ಲಿಸಿದರು ಅಂತ ಹೇಳಿದ್ರು. ಆವಾಗ ಅವ್ರ ಲೆಟ್ರ್ ಏನು ಬೆಳೆದಿದ್ರು ಅಂದ್ರೆ ಅದನ್ನು ಯಥಾವತ್ತವಾಗಿ ನಾವು ಓದ್ತೀನೋ, ಒಂದು ಸ್ವಲ್ಪ ನೀವು ಒಮ್ಮೆ ಕೇಳಿ ಸ್ನೇಹಿತರೆ. ಮಹಿಳಾ ಆಯೋಗದವರ ಬರೆದಂಥ ಲೆಟ್ರನ್ನ ಜೆರಾಕ್ಸ್ ಪ್ರತಿ ಅದು. ಅಂದರೆ ಇವರಿಗೆ ಶ್ರೀ sidramayya ನವರು, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕೊಠಡಿ ಸಂಖ್ಯೆ ಮುನ್ನೂರ ಇಪ್ಪತ್ತ್ಮೂರು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ತಾರೀಕು ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ವಿಷಯ ತನಿ ವಿಶೇಷ ತನಿಖಾ ತಂಡವನ್ನು ರಚಿಸುವ ಕುರಿತು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಹಾಸನ ಜಿಲ್ಲೆಯಲ್ಲಿ ಹರಿದಾಡುತ್ತಿರುವ ಪೆನ್ಡ್ರೈವಿನಲ್ಲಿ ಮಹಿಳೆಯರ ಮೇಲೆ ನಡೆಸಲಾಗುತ್ತಿರುವ ಲೈಂಗಿಕ ಹಿಂಸೆಯ ಕುರಿತು ಮತ್ತು ಸಾವಿರಾರು ಅಮಾಯಕ ಹೆಣ್ಣು ಮಕ್ಕಳನ್ನು ಲೈಂಗಿಕ ಕ್ರಿಯೆಗೆ ಬಳಸಿಕೊಂಡು ಮೊಬೈಲ್ನಲ್ಲಿ ಖಾಸಗಿ ವಿಡಿಯೋಗಳನ್ನು ಚಿತ್ರಿಸಿಕೊಂಡು ಬ್ಲ್ಯಾಕ್ಮೇಲ್ ಮಾಡುತ್ತಿರುವುದಾಗಿ ಸಮೂಹ ಮಾಧ್ಯಮಗಳಲ್ಲಿ ಪ್ರಚಾರವಾಗಿರುತ್ತದೆ. ಅಲ್ಲದೆ ಪ್ರಭಾವಿ ರಾಜಕಾರಣಿಗಳು ಅನೇಕ ಮಹಿಳೆಯರನ್ನು ಲೈಂಗಿಕವಾಗಿ ಬಳಸಿಕೊಳ್ಳುತ್ತಿರುವ, ಕೆಲವರ ಮೇಲೆ ಅತ್ಯಾಚಾರ ಸಹ ಮಾಡುತ್ತಿರುವ ತುಣುಕುಗಳಿರುವ ಪೆನ್ಡ್ರೈವ್ಗಳು ಈಗ ಜನಸಾಮಾನ್ಯರ ಕೈಗೆ ಸಿಕ್ಕಿ ಇಡೀ ಸಮಾಜ ತಲೆ ತಗ್ಗಿಸುವ ಸ್ಥಿತಿ ಏರ್ಪಟ್ಟಿದ್ದು, ಮಹಿಳೆಯರ ಬದುಕು ಹಾಗೂ ಘನತೆಯನ್ನು ನಾಶ ಮಾಡುತ್ತಿರುವ ಬಗ್ಗೆ ಸಮೂಹ ಮಾಧ್ಯಮಗಳಲ್ಲಿ ಹಾಗೂ ದಿನಪತ್ರಿಕೆಗಳಲ್ಲಿ ಪ್ರಕಟವಾಗುತ್ತಾ ಇದೆ. ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದಲ್ಲೂ ಸಹ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಹಲವಾರು ಸಂಘಟನೆಗಳಿಂದ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮನವಿಗಳು ಆಯೋಗ ಸ್ವೀಕೃತಗೊಂಡಿರುತ್ತದೆ. ಹಾಸನ ಜಿಲ್ಲೆಯಲ್ಲಿ ಪೆನ್ಡ್ರೈವ್ ಸುದ್ದಿಯು ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೂ ಹಲವು ಪತ್ರಿಕಾ ಮಾಧ್ಯಮಗಳಲ್ಲಿ ಪ್ರಕಟವಾಗಿದ್ದು, ಹಲವು ಮಹಿಳೆಯರನ್ನು ಬಲವಂತದಿಂದ ಲೈಂಗಿಕ ಕ್ರಿಯೆಗೆ ಒತ್ತಾಯಪಡಿಸುವ ಮೂಲಕ ಚಿತ್ರೀಕರಿಸಲಾಗಿದೆ ಎನ್ನಲಾಗುತ್ತಿದ್ದು, ಚಿತ್ರೀಕರಣ ಮಾಡಿದ ವ್ಯಕ್ತಿ ಮತ್ತು ಅದನ್ನು ಸಾರ್ವಜನಿಕಗೊಳಿಸಿದ ವ್ಯಕ್ತಿಯನ್ನು ತನಿಖೆಗೆ ಒಳಪಡಿಸುವ ಮೂಲಕ ಮಹಿಳೆಯರ ಘನತೆ ಮತ್ತು ಅಸ್ತಿತ್ವಕ್ಕೆ ಹಾನಿ ಉಂಟು ಮಾಡುತ್ತಿರುವವರನ್ನು ಶೀಘ್ರವಾಗಿ ಪತ್ತೆ ಹಚ್ಚಲು ವಿಶೇಷ ತನಿಖಾ ತಂಡವನ್ನು ರಚಿಸಲು ಆದೇಶ ನೀಡಬೇಕು ಮತ್ತು ಆರೋಪಿಗಳ ವಿರುದ್ಧ ಕಠಿಣ ಕಾನೂನಾತ್ಮಕ ಕ್ರಮ ಕೈಗೊಳ್ಳಲು ಪೊಲೀಸ್ ಇಲಾಖೆಗೆ ಆದೇಶ ನೀಡುವಂತೆ ತಮ್ಮನ್ನು ಕೋರುತ್ತೇನೆ. ತಮ್ಮ ವಿಶ್ವಾಸಿ ನಾಗಲಕ್ಷ್ಮಿ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ, ಬೆಂಗಳೂರು. ಇಪ್ಪತ್ತೈದನೇ ತಾರೀಕು ದಿವಸ ಈ ಲೆಟ್ರನ್ನು ಮುಖ್ಯಮಂತ್ರಿಯವರಿಗೆ ಬರೀತಾರೆ. ಸೊ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗವೇ ಆಯೋಗನ ಎಸ್ ಐ ಟಿ ರಚನೆ ಮಾಡಲಿಕ್ಕೆ ಕೇಳಿಕೊಂಡ ಮೇಲೆ ಸಿ ಎಂ ಆಗಿರ್ತಕ್ಕಂಥ sidramayya ನವರು ಕೂಡ ಒಪ್ಪಿ ಅದನ್ನು ತಕ್ಷಣವೇ ದಕ್ಷ ಪೊಲೀಸ್ ಅಧಿಕಾರಿಯಾಗಿರ್ತಕ್ಕಂಥ ಬಿ ಕೆ ಹರಿಸಿಂಗ್ ಅವರ ನೇತೃತ್ವದಲ್ಲಿ ವಿಶೇಷ ತನಿಖಾ ತಂಡವನ್ನು ರಚಿಸಿ ಅವರಿಗೆ ಫ್ರೀ ಹ್ಯಾಂಡ್ ಕೊಟ್ಬಿಟ್ರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಅಂದ್ರ ನಂತರ ಆದದ್ದೆಲ್ಲ ನಿಮ್ಮ ಗಮನಕ್ಕೆ ಬಂದೈತಿ, ನೀವೆಲ್ಲ ನೋಡಿದ್ದೀರಿ, ಕೇಳಿದ್ದೀರಿ, ಓದಿದ್ದೀರಿ ಸ್ನೇಹಿತರೆ. ಈ ಎಸ್ ಐ ಟಿ ರಚನೆ ಆಗದಿದ್ದರೆ ಆ ಮನೆಗೆಲಸದ ಆಕಿ Prajwal Revanna ವಿರುದ್ಧ ಕಂಪ್ಲೇಂಟ್ ಕೊಡುವ ಧೈರ್ಯ ಆ ಮಾಡ್ತಿರಲಿಲ್ಲ. ಯಾಕಂದರೆ ಎಸ್ ಐ ಟಿ ಟೀಮಲ್ಲಿರ್ತಕ್ಕಂಥ ಮಹಿಳಾ ಅಧಿಕಾರಿಗಳು ವಿಶೇಷವಾಗಿ ಮನವೊಲಿಸಿ ಅವರಿಗೆ ಧೈರ್ಯ ತುಂಬಿ ಅದು ಮಾಡಲಿಲ್ಲ ಅಂದ್ರೆ ಆ ಹೆಣ್ಮಗಳ ರೇವಣ್ಣ ವಿರುದ್ಧ ಕಂಪ್ಲೇಂಟ್ ಕೊಡ್ತಿರಲಿಲ್ಲ. ನ್ಯಾಯಾಲಯ ಐತಿಹಾಸಿಕ ತೀರ್ಪು ಕೊಡುವ ಪ್ರಮೇಯ ಬರ್ತಿರಲಿಲ್ಲ. ಅವರು ಕಂಪ್ಲೇಂಟ್ ಕೊಡಲಿಲ್ಲ ಅಂದ್ರೆ ಐತಿಹಾಸಿಕ ತೀರ್ಪು ಕೊಡುವ ಪ್ರಮೇಯ ಇಲ್ಲಿ ಬರ್ತೀರಿ ಬರತಿರ್ಕಿಲ್ಲ. ಈಗ ಅದೆಲ್ಲ ಬದಲಾಗೈತಿ. ಇದಕ್ಕೆಲ್ಲ ಮೂಲ ಕಾರಣ ಕರ್ನಾಟಕ ಮಹಿಳಾ ಆಯೋಗ ಅಂತ ಹೇಳ್ಬೋದು. ಮುಖ್ಯವಾಗಿ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರಿಗೆ ನಾವೆಲ್ಲ ಅಭಿನಂದನೆ ಸಲ್ಲಿಸಬೇಕಾಗಿದೆ. ಈಗ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂಳಲಾಗಿದೆ ಎಂಬ ಆರೋಪಕ್ಕೆ ಸಂಬಂಧಿಸಿದಂತೆ ಅನಾಮಿಕ ದೂರುದಾರ ಗುರುತಿಸಿದಂಥ ಜಾಗೆಗಳನ್ನು ಉತ್ ಶವಗಳಿಗೆ ಉತ್ಖನನ ನಡೆಸುತ್ತಿರುವ ಎಸ್ ಐ ಟಿ ರಚನೆಗೂ ಕೂಡ ಮೂಲ ಕಾರಣ ಇದೇ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿರ್ತಕ್ಕಂಥ ನಾಗಲಕ್ಷ್ಮಿ ಚೌಧರಿ ಅವರು ಅಂತ ಇಲ್ಲಿ ವಿಶೇಷವಾಗಿ ಹೇಳ್ಬೋದು ಸ್ನೇಹಿತರೆ. ರಾಜ್ಯದಲ್ಲಿ ಮಹಿಳೆಗೆ ಎಲ್ಲಿಯೇ ಅನ್ಯಾಯವಾದರೂ ಅಲ್ಲಿ ತಕ್ಷಣ ಹಾಜರಿರುವ, ಅದಕ್ಕೆ ತಕ್ಷಣ ಸ್ಪಂದಿಸುವ ಗುಣ ಹೊಂದಿರತಕ್ಕಂಥ ಈ ಮಹಿಳಾ ಆಯೋಗದ ಅಧ್ಯಕ್ಷರ ಕಾರ್ಯಕ್ಷಮತೆಯ ಗುಣಕ್ಕೆ ನೊಂದ ಮಹಿಳೆಯರ ಪರವಾಗಿ ಪ್ಲಸ್ ನಮ್ಮ ವಾಹಿನಿ ಪರವಾಗಿ ಅವರಿಗೊಂದು ದೊಡ್ಡ ಸಲಾಂ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ.